ರಾಜ್ಯ ಶಾಸಕಾಂಗಗಳು ಅಂಗೀಕರಿಸಿದ ಮಸೂದೆಗಳಿಗೆ ಒಪ್ಪಿಗೆ ನೀಡುವ ವಿಚಾರದಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳಿಗೆ ನ್ಯಾಯಾಲಯಗಳು ಯಾವುದೇ ಕಡ್ಡಾಯ ಕಾಲಮಿತಿ ವಿಧಿಸಲು ಸಾಧ್ಯವಿಲ್ಲ ಅಂತ ಐವರು ನ್ಯಾಯಾಧೀಶರ ಸಾಂವಿಧಾನಿಕ ಪೀಠ ಸ್ಪಷ್ಟಪಡಿಸಿದೆ. ಸಂವಿಧಾನದ ನೂರ ನಲವತ್ಮೂರನೇ ವಿಧಿಯ ಅನ್ವಯ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಮಾಡಿದ ಉಲ್ಲೇಖಕ್ಕೆ ಸುಪ್ರೀಂ ಕೋರ್ಟ್ ಉತ್ತರಿಸಿದೆ. ಮಸೂದೆಗಳಿಗೆ ಒಪ್ಪಿಗೆ ನೀಡುವ ಕುರಿತು ರಾಷ್ಟ್ರಪತಿ ಮತ್ತು ರಾಜ್ಯಪಾಲರಿಗೆ ನ್ಯಾಯಾಲಯ ಯಾವುದೇ ಕಾಲಮಿತಿ ನಿಗದಿಪಡಿಸೋದಕ್ಕೆ ಸಾಧ್ಯ ಇಲ್ಲ. ಭಾರತದಂತಹ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ರಾಜ್ಯಪಾಲರಿಗೆ ಸಮಯದ ಮಿತಿ ನಿಗದಿಪಡಿಸೋದು ಸಂವಿಧಾನ ನೀಡಿರುವ ಸ್ವಾತಂತ್ರ್ಯಕ್ಕೆ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಆದರೆ ರಾಜ್ಯಪಾಲರು ಮಸೂದೆಗಳ ಕುರಿತು ನಿರ್ಧಾರ ತೆಗೆದುಕೊಳ್ಳದೆ ಅನಿರ್ದಿಷ್ಟವಾಗಿ ವಿಳಂಬ ಮಾಡುವಂತಿಲ್ಲ, ಮಸೂದೆ ಕುರಿತು ಕಾಲಮಿತಿಯ ಒಳಗೆ ನಿರ್ಧರಿಸಬೇಕು ಅಂತ ನ್ಯಾಯಾಲಯ ಹೇಳಿದೆ. ರಾಜ್ಯಪಾಲರು ಅತಿಯಾದ ವಿಳಂಬ ಮಾಡಿದ್ರೆ, ಯಾವುದೇ ಕಾರಣವಿಲ್ಲದೆ ತೀರ್ಮಾನವನ್ನ ತಡೀತಾ ಇದ್ರೆ, ಅದು ಶಾಸಕಾಂಗ ಪ್ರಕ್ರಿಯೆಯನ್ನ ಅಡ್ಡಿಪಡಿಸಿದ್ರೆ ನ್ಯಾಯಾಲಯ ಸೀಮಿತ ಹಸ್ತಕ್ಷೇಪ ಮಾಡಿ ಒಂದು ನಿಗದಿತ ಸಮಯದ ಒಳಗೆ ನಿರ್ಧಾರ ತೆಗೆದುಕೊಳ್ಳೋಕೆ ಸೂಚಿಸಬಹುದು ಅಂತ ನ್ಯಾಯಾಲಯ ಹೇಳಿದೆ. ಅಂದ್ರೆ ಕಾಲಮಿತಿಯನ್ನ ವಿಧಿಸಲು ಸುಪ್ರೀಂ ಕೋರ್ಟ್ ನಿರಾಕರಿಸಿದ್ದರೂ ರಾಜ್ಯಪಾಲರು ಅಥವಾ ರಾಷ್ಟ್ರಪತಿಗಳು ಅನಿರ್ದಿಷ್ಟಾವಧಿಗೆ ವಿಧೇಯಕಗಳನ್ನ ತಡೆ ಹಿಡಿಯಲು ಸಾಧ್ಯವಿಲ್ಲ ಅಂತ ಸ್ಪಷ್ಟಪಡಿಸಿದೆ. ಒಂದು ವೇಳೆ ವಿವರಿಸಲಾಗದ ಮತ್ತು ದೀರ್ಘಕಾಲದ ವಿಳಂಬ ಉಂಟಾದ್ರೆ ಅದು ಚುನಾಯಿತ ಶಾಸಕಾಂಗದ ಪ್ರಕ್ರಿಯೆಯನ್ನೇ ವಿಫಲಗೊಳಿಸುತ್ತೆ. ಅಂತಹ ವಿರಳ ಸಂದರ್ಭಗಳಲ್ಲಿ ನ್ಯಾಯಾಲಯ ತನ್ನ ಸೀಮಿತ ನ್ಯಾಯಾಂಗ ವಿಮರ್ಶಾ ಅಧಿಕಾರವನ್ನ ಬಳಸಿ ರಾಜ್ಯಪಾಲರಿಗೆ ನಿರ್ದಿಷ್ಟ ಸಮಂಜಸ ಅವಧಿಯ ಒಳಗೆ ನಿರ್ಧಾರವನ್ನ ತೆಗೆದುಕೊಳ್ಳುವಂತೆ ನಿರ್ದೇಶನ ನೀಡಬಹುದು ಅಂತ ಸ್ಪಷ್ಟವಾಗಿ ಹೇಳಿದೆ. ಈ ನಿರ್ದೇಶನ ವಿಧೇಯಕದ ಅರ್ಹತೆಗಳ ಬಗ್ಗೆ ಯಾವುದೇ ಅಭಿಪ್ರಾಯವನ್ನ ಒಳಗೊಂಡಿರುವುದಿಲ್ಲ, ಬದಲಾಗಿ ಕೇವಲ ಸಾಂವಿಧಾನಿಕ ನಿಷ್ಕ್ರಿಯತೆಯನ್ನ ತಡೆಯುವ ಉದ್ದೇಶದ್ದಾಗಿರುತ್ತೆ. ಈ ತೀರ್ಪು ರಾಜ್ಯಪಾಲರಿಗೆ ನಿರ್ಧಾರ ತೆಗೆದುಕೊಳ್ಳುವ ಸ್ವಾತಂತ್ರ್ಯವನ್ನ ನೀಡಿದ್ರೂ ಅವರಿಗೆ ಸಂಪೂರ್ಣ ಅನಿಯಂತ್ರಿತ ಅಧಿಕಾರವಿಲ್ಲ ಮತ್ತು ಅವರ ಕಚೇರಿ ನ್ಯಾಯಾಂಗದ ಪರಿಶೀಲನೆಗೆ ಒಳಪಟ್ಟಿರತ್ತೆ ಅನ್ನೋದನ್ನ ಖಚಿತಪಡಿಸಿದೆ. ರಾಜ್ಯಪಾಲರಿಗೆ ವಿಧಿ ಇನ್ನೂರರ ಅಡಿಯಲ್ಲಿರುವ ಆಯ್ಕೆಗಳ ಕುರಿತು ನ್ಯಾಯಾಲಯ ಮಹತ್ವದ ಸ್ಪಷ್ಟೀಕರಣ ನೀಡಿದೆ. ರಾಜ್ಯಪಾಲರು ವಿಧೇಯಕಕ್ಕೆ ಒಪ್ಪಿಗೆ ನೀಡಬಹುದು, ಒಪ್ಪಿಗೆ ತಡೆ ಹಿಡಿಯಬಹುದು ಅಥವಾ ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸಬಹುದು. ಆದರೆ ಒಪ್ಪಿಗೆ ತಡೆ ಹಿಡಿದ್ರೆ ಅದನ್ನ ಶಾಸನಸಭೆಗೆ ಕಡ್ಡಾಯವಾಗಿ ಹಿಂತಿರುಗಿಸಬೇಕು ಅಂತ ನ್ಯಾಯಾಲಯ ಹೇಳಿದೆ. ಮಸೂದೆಯನ್ನ ಹಿಂತಿರುಗಿಸದೆ ಸುಮ್ಮನೆ ಉಳಿಸಿಕೊಳ್ಳುವ ಮೂಲಕ ಅನಿಯಮಿತ ವಿಳಂಬ ಉಂಟು ಮಾಡೋದು ಸಂವಿಧಾನದ ಒಕ್ಕೂಟ ತತ್ವಕ್ಕೆ ವಿರುದ್ಧವಾಗಿದೆ ಮತ್ತು ಚುನಾಯಿತ ಸರ್ಕಾರವನ್ನ ರಾಜ್ಯಪಾಲರ ಇಚ್ಛೆಯ ಮೇಲೆ ಅವಲಂಬಿಸುವಂತೆ ಮಾಡುತ್ತೆ ಅಂತ ಪೀಠ ಅಭಿಪ್ರಾಯಪಟ್ಟಿದೆ. ಇದರ ಜೊತೆಗೆ ವಿಧಿ ಇನ್ನೂರರ ಅಡಿಯಲ್ಲಿ ವಿಧೇಯಕವನ್ನ ಹಿಂತಿರುಗಿಸುವಾಗ ಅಥವಾ ರಾಷ್ಟ್ರಪತಿಗಳಿಗೆ ಕಾಯ್ದಿರಿಸುವಾಗ ರಾಜ್ಯಪಾಲರು ವಿವೇಚನಾಧಿಕಾರವನ್ನ ಚಲಾಯಿಸ್ತಾರೆ ಅನ್ನೋದನ್ನ ನ್ಯಾಯಾಲಯ ಒಪ್ಪಿಕೊಂಡಿದೆ. ಆದರೂ ಸಾಮಾನ್ಯವಾಗಿ ಸಚಿವ ಸಂಪುಟದ ಸಲಹೆಯ ಮೇಲೆ ಅವರು ಕಾರ್ಯನಿರ್ವಹಿಸಬೇಕಾಗತ್ತೆ ಅಂತ ನೆನಪಿಸಲಾಗಿದೆ. ರಾಷ್ಟ್ರಪತಿಗಳು ಎತ್ತಿದ್ದ ಮತ್ತೊಂದು ಪ್ರಮುಖ ಪ್ರಶ್ನೆಗೆ ಉತ್ತರಿಸಿದ ನ್ಯಾಯಾಲಯ ವಿಧಿ ಇನ್ನೂರು ಮತ್ತು ಇನ್ನೂರ ಒಂದರ ಅಡಿಯಲ್ಲಿ ರಾಜ್ಯಪಾಲರು ಮತ್ತು ರಾಷ್ಟ್ರಪತಿಗಳ ನಿರ್ಧಾರ ಮಸೂದೆ ಕಾನೂನಾಗುವ ಮುನ್ನ ನ್ಯಾಯಾಂಗ ವಿಮರ್ಶೆಗೆ ಒಳಪಡೋದಿಲ್ಲ ಅಂತ ಸ್ಪಷ್ಟಪಡಿಸಿದೆ. ನ್ಯಾಯಾಲಯಗಳು ಕಾನೂನುಗಳನ್ನ ಅವು ಜಾರಿಗೆ ಬಂದ ನಂತರವಷ್ಟೇ ಅವುಗಳ ಸಾಂವಿಧಾನಿಕತೆಯನ್ನ ಪರಿಶೀಲಿಸಬಹುದೇ ಹೊರತು ಕರಡು ವಿಧೇಯಕಗಳ ವಿಷಯದ ಬಗ್ಗೆ ನ್ಯಾಯಾಂಗದ ತೀರ್ಪನ್ನ ತೆಗೆದುಕೊಳ್ಳಲು ಸಾಧ್ಯವಿಲ್ಲ. ಅಲ್ಲದೆ ರಾಜ್ಯಪಾಲರು ಒಂದು ವಿಧೇಯಕವನ್ನ ರಾಷ್ಟ್ರಪತಿಗಳ ಪರಿಗಣನೆಗೆ ಕಾಯ್ದಿರಿಸಿದಾಗಲೆಲ್ಲ ರಾಷ್ಟ್ರಪತಿಗಳು ವಿಧಿ ನೂರ ನಲವತ್ಮೂರರ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನ ಸಲಹೆ ಕೇಳೋದು ಕಡ್ಡಾಯವಲ್ಲ.
ರಾಷ್ಟ್ರಪತಿಗಳ ವೈಯಕ್ತಿಕ ತೃಪ್ತಿ ಸಾಕಾಗತ್ತೆ ಅಂತಾನೂ ನ್ಯಾಯಾಲಯ ಅಭಿಪ್ರಾಯಪಟ್ಟಿದೆ. ಸುಪ್ರೀಂ ಕೋರ್ಟ್ನ ಈ ಅಭಿಪ್ರಾಯ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ಸೂಕ್ಷ್ಮ ಸಂಬಂಧದಲ್ಲಿ ರಾಜ್ಯಪಾಲರ ಕಾರ್ಯವ್ಯಾಪ್ತಿಗೆ ಸಂಬಂಧಪಟ್ಟಂತೆ ದಶಕಗಳ ಕಾಲದ ಗೊಂದಲಗಳಿಗೆ ಒಂದು ಮಟ್ಟಿಗೆ ಸ್ಪಷ್ಟತೆ ನೀಡಿದೆ. ಇದು ವಿಧೇಯಕಗಳಿಗೆ ಒಪ್ಪಿಗೆ ನೀಡುವ ವಿಚಾರದಲ್ಲಿ ಸಾಂವಿಧಾನಿಕ ಪ್ರಾಧಿಕಾರಗಳ ಕಾರ್ಯಾಂಗದ ವಿವೇಚನಾಧಿಕಾರಕ್ಕೆ ಗೌರವ ನೀಡಿದೆ. ಆದರೆ ಪ್ರಜಾಪ್ರಭುತ್ವಕ್ಕೆ ಅಡ್ಡಿಯಾಗುವ ರೀತಿಯಲ್ಲಿ ಅಧಿಕಾರದ ದುರುಪಯೋಗ ಅಥವಾ ಅನಿರ್ದಿಷ್ಟ ನಿಷ್ಕ್ರಿಯತೆಯನ್ನು ತಡೆಯೋಕೆ ನ್ಯಾಯಾಂಗಕ್ಕೆ ಇರುವ ಸೀಮಿತ ಅಧಿಕಾರವನ್ನು ಕೂಡ ಎತ್ತಿ ಹಿಡಿದಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.